ಸಲಾಂ, ಸೆಲ್ಯೂಟ್, ಶರಣು. ನೀವು ನೋಡ್ತಾ ಇದ್ದೀರಾ MINCHINA OTA YouTube Channel. ನಾನು ನಿಮಗೆ ಹೇಳುವ ಕಥೆ. ಒಮ್ಮೆ ಅಜ್ಮೀರ್ ಬಾಬಾ ಅವರು ಫಲ ತಿನ್ನುತ್ತಾ ಕುಳಿತಿದ್ದಾಗ ಒಬ್ಬ ಬ್ರಾಹ್ಮಣಿಯವರು ಬಂದು ಬಾಬಾರ ಕಾಲಿಗೆ ಬಿದ್ದು ಬೇಡಿಕೊಂಡರು. ಹಜ್ರತ್, ನನಗೆ ಮದುವೆಯಾಗಿ ತುಂಬಾ ವರ್ಷಗಳಾದರೂ ಮಕ್ಕಳಾಗುತ್ತಿಲ್ಲ. ನೀವು ದೇವರ ದಾಸ, ದಯವಿಟ್ಟು ನನಗೆ ಮಕ್ಕಳ ಫಲ ಕೊಡಿ. ಬಾಬಾ ತಮ್ಮ ಕೈಯಲ್ಲಿದ್ದ ಅರ್ಧ ಹಣ್ಣು ನೀಡಿ ಹೇಳಿದರು, ಮಗಳೇ, ಇದನ್ನು ತಿನ್ನು, ಅಲ್ಲಾಹನ ಕೃಪೆಯಿಂದ ನಿನಗೆ ಮಗುವಾಗುತ್ತದೆ. ಆದರೆ ಆ ಬ್ರಾಹ್ಮಣಿ ಮನಸ್ಸಿನಲ್ಲಿ ಯೋಚಿಸಿದಳು, ಇವರು ಮುಸ್ಲಿಂ, ಇವರ ಕೈಯಿಂದ ಬಂದ ಹಣ್ಣು ತಿನ್ನುವುದು ಹೇಗೆ? ಹೀಗೆಂದು ಆ ಹಣ್ಣನ್ನು ಮನೆಯ ಹಿತ್ತಲಲ್ಲಿ ಇಟ್ಟುಬಿಟ್ಟಳು. ಒಂಬತ್ತು ತಿಂಗಳು ಕಳೆದವು. ಆಕೆ ಮತ್ತೆ ಬಾಬಾರ ಹತ್ತಿರ ಬಂದು ಹೇಳಿದಳು, ಹಜ್ರತ್, ನಿಮ್ಮ ಮಾತು ಸುಳ್ಳು, ನನಗೆ ಮಗುವೇ ಆಗಿಲ್ಲ. ಅದನ್ನು ಕೇಳಿ ಬಾಬಾ ಕೋಪದಿಂದ ಹೇಳಿದರು, ಹೋಗು, ನಿನ್ನ ಹಿತ್ತಲಲ್ಲಿ ಇಟ್ಟಿದ್ದ ಹಣ್ಣು ಹೇಗಿದೆ ನೋಡಿ. ಅವಳು ಮನೆಗೆ ಬಂದು ನೋಡಿದಾಗ ಅದ್ಭುತ, ಆ ಹಣ್ಣು ಗಂಡು ಮಗುವಾಗಿ ಬಿದ್ದಿತ್ತು. ಅವಳು ಬೆಚ್ಚಿಬಿದ್ದು ಮಗುವನ್ನು ಎತ್ತಿಕೊಂಡಳು. ಅವಳಿಗೆ ಆಗ ಮಾತ್ರ ಅರಿವಾಯಿತು, ನಿಜವಾದ ಸಾಧಕರ ಮಾತು ಎಂದಿಗೂ ವ್ಯರ್ಥವಾಗುವುದಿಲ್ಲ. ನಂಬಿಕೆಯಿದ್ದರೂ ಇರದಿದ್ದರೂ ಅವರ ವಾಕ್ಯವೇ ದೇವರ ವಾಣಿ. ಇದು ಅಜ್ಮೀರ್ ಬಾಬಾರ ಅದ್ಭುತ ಕರುಣೆಯ ಕಥೆ. ನಿಮಗೆ ಈ ಕಥೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ MINCHINA OTA YouTube ಚಾನೆಲ್ನ ಶಕ್ತಿ. ಸಲಾಂ, ಸೆಲ್ಯೂಟ್, ಶರಣು. ಧನ್ಯವಾದಗಳು.